Hi friends, welcome back to my channel
Rani Kannada vlogs.
ಇವತ್ತು ಯಾವ ಒಂದು ಟಾಪಿಕ್ ಮೇಲೆ ನಾವು ನಿಮ್ಮ ಮುಂದೆ ಬಂದಿದ್ದೀವಿ ಅಂತಂದರೆ, ನೀವು ಯಾರು ಕೂಡ ಗೆಸೆ ಮಾಡಿರೋದಿಲ್ಲ. ಈ ಒಂದು ಟಾಪಿಕ್ನ ನಾವು ತಗೊಂಡು ಬಂದಿದ್ದೀವಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ಈಗ ನಮ್ಮ ಕೂಕು ಹೇಳ್ತಾಳೆ, ಕೇಳಿ.
ಏನು ಅಂದರೆ ಗೈಸ್, ಇವತ್ತು ಚಾಲೆಂಜ್ ವಿಡಿಯೋ ಮಾಡೋಣ ಅಂತ. ಅಂದರೆ ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು Meckup ಮಾಡ್ತಾರಲ್ಲ ಆ ಥರ. ಇವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ನನಗೆ Meckup ಮಾಡ್ತಾ ಇರೋದು ಮಮ್ಮಿ. ಯಾವ ಥರ Meckup ಮಾಡ್ತಾರೆ ಅಂತ ನೋಡೋಣ. ನೋಡ್ತಿರ್ಬೋದು, ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇನ್ನು ಒರೆಸ್ಕೊಂಡೇ ಇಲ್ಲ ನಾನು, ಹಂಗೆ ಒದ್ದೆ ಒದ್ದೆ ಇದೆ. ಇವಾಗ ಮಮ್ಮಿ ಈ ಬಟ್ಟೆನ ಕಟ್ಕೊಂಡು ನನಗೆ Meckup ಮಾಡ್ತಾರೆ. ನಾನೇನು
ಬ್ಲೈಂಡ್ Meckup,
ಹಾಂ, ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು Meckup ಮಾಡ್ತಿರೋಂಥದ್ದು. ಏನೇ ನನ್ನ ಕಾಸ್ಮೆಟಿಕ್ಸ್ ಏನು Meckup items ಎಲ್ಲ ಏನು ತೋರಿಸಿಲ್ಲ, ಬಟ್ ಮಾಮೂಲಿ ದಿನ ಯೂಸ್ ಮಾಡೋ ಅಂಥದ್ದು ಇಟ್ಟಿರ್ತೀನಿ. ಇದನ್ನು ಕಣ್ಣಿಗೆ ಮುಚ್ಚು ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು ಇದೇ ಇದೇ ಐಟಮ್ಮ, ಇದು ಹಿಂಗೆ ಕಣ್ಣಿಗೆ ಹಚ್ಬೇಕು, ಲಿಪ್ಸ್ಟಿಕ್ಕು ಅಲ್ಲ ಎಲ್ಲೆಲ್ಲಿ ಹಚ್ಬೇಕು ಅಂತ ಹೆಂಗೆ ಗೆಸ್ ಮಾಡಿ ಎಷ್ಟು ಮಟ್ಟಿಗೆ Meckup ಮಾಡ್ತಾರೆ ಬ್ಲೈಂಡ್ ಫೋಲ್ಡ್ ಮಾಡಿಕೊಂಡು ಅಂತ ನೋಡೋಣ.
ನೋಡೋಣ. ನಾನು ಮಾತ್ರ ಇಷ್ಟು ಬ್ಯೂಟಿಫುಲ್ ಆಗಿ Meckup ಮಾಡ್ಕೊಂಡಿದ್ದೀನಲ್ಲ, ಇವಳಿಗೆ ಯಾವ ಥರ ಕಣ್ಣು ಮುಚ್ಕೊಂಡು ಮಾಡ್ತೀನಿ ಅನ್ನೋದನ್ನ ಎಷ್ಟು ಅದು Meckup ಬಗ್ಗೆ ನನಗೆ ಕಾನ್ಸಂಟ್ರೇಷನ್ ಇದೆ ಅಂತ ಇದ್ರಲ್ಲಿ ಗೊತ್ತಾಗುತ್ತೆ, ಓಕೆನಾ? ಯಾವ ಥರ Meckup ಟಚ್ ಅಪ್ ಮಾಡ್ತೀನಿ ಅಂತಂದರೆ, ಕಣ್ಣು ಮುಚ್ಕೊಂಡು ಕೂಡ ಅವ್ರ ಕೆಲಸ ಮಾಡಿದ್ರು ಅಂದರೆ, ಯಾವುದೇ ಒಂದು ಕೆಲಸ ಆಗಿರಲಿ ಅದರಲ್ಲಿ ಅವ್ರಿಗೆ ಅಷ್ಟು ಇಂಟ್ರೆಸ್ಟ್ ಇರುತ್ತೆ, ಅಷ್ಟು ನಾಲೆಡ್ಜ್ ಇರುತ್ತೆ ಅಂತ ಅರ್ಥ. ಬಟ್ ನೋಡೋಣ ಹೇಗೆ ಅಂತೇಳಿ, ನನ್ನ ಒಂದು ಕೆಪಾಸಿಟಿ ಕೆಪಬಿಲಿಟಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ Meckup ಬಗ್ಗೆ.
ಹಾಂ, ಹೋಗಿ ಬ್ಲೈಂಡ್ ಫೋಲ್ಡ್ ಮಾಡುವ. Are you ready?
ಹಾಂ, ಎಸ್, ರೆಡಿ.
ನಾನೇ ಕಾಣ್ತಿಲ್ವಲ್ಲ ಗಾಯ್ಸ್, ಕಟ್ತೀನಿ.
ಹ್ಞೂ
ಕಾಣ್ತಿದ್ಯಾ ಮಾಮಿ?
ಹ್ಞೂ
ಹಿಡ್ಕೊ, ಮಧ್ಯೆ ಹಿಡ್ಕೊ.
ಹ್ಞೂ
ಹಂಗಂಗಿರು. ನಿಜ ಕಾಣ್ತಿಲ್ವಾ?
ದೇವರಣ ಕಾಣ್ತಾ ಇಲ್ಲ ಒಂಚೂರು.
ಇದೆಷ್ಟು?
ಒಂದು.
ನಿಜ ಕಾಣ್ತಿಲ್ವಾ?
ನಿಜ ಇಲ್ಲ.
ಇದೆಷ್ಟು?
3.
ಇದು
4. ಎಷ್ಟು ಕರೆಕ್ಟ್ ಹೇಳಿದ್ನಾ?
ಕರೆಕ್ಟಾಗಿ ನಂಗೆ ಗೊತ್ತಾಯ್ತು, ಒಟ್ಟು ನಿಂಗೆ ಕಾಣಿಸುತ್ತಾ ಇಲ್ವ ಅಂತ, ಅಷ್ಟು ಸಾಕ್ಬಿಡು. ಓಕೆ ಗಾಯ್ಸ್, ಮಮ್ಮಿ ರೆಡಿ ಆಗಿದ್ದಾರೆ Meckup ಮಾಡೋಕ್ಕೆ. ನಾನು ರೆಡಿ ಇದ್ದೀನಿ Meckup ಮಾಡಿಸ್ಕೊಳಕ್ಕೆ. ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ಔಟ್ಲುಕ್ ಯಾವ ಥರ ಬರುತ್ತೆ ಅಂತ ನೋಡಬೇಕಂದ್ರೆ ಲಾಸ್ಟ್ ಎಂಡ್ವರೆಗೂ ಮರಿದೇನೆ, ಸ್ಕಿಪ್ ಮಾಡ್ದೇನೆ ನೋಡಿ ಅಂತ ಹೇಳ್ತೀನಿ. ಇಷ್ಟು ನಾನು ಜೋಡಿಸಿದ್ದೀನಿ.
ಡೈಲಿ ಯೂಸ್ ಮಾಡೋ ಅಂಥದ್ದು ತಗೊಂಡಿದ್ದೀನಿ. ನೋಡೋಣ ಯಾವುದು ಹೆಂಗೆ ಅಪ್ಲೈ ಮಾಡ್ತಾರೆ ಅಂತ ನೋಡೋಣ. ಓಕೆ, ತಗೊಳ್ಳಿ. ಇಷ್ಟು ನೀನು ಇದು ಐಟಮ್ಸ್ ಯಾವ್ದು ತಗೊಂತೀಯೋ ಹಂಗೆ.
ಇಷ್ಟು ಆಗ್ತಾ ಇದೆ.
ಕಾಣಲ್ಲ. ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ಇವಾಗ ಚೆನ್ನಾಗಿ ಬರಲ್ಲ,
ಹೆಂಗ್ ಹಂಗೆ ಹಚ್ಚು.
ಚೆನ್ನಾಗಿ ಬರಲ್ಲ. ಓಯ್ ಗುಡ್ನೆಸ್, ಗೊತ್ತಿಲ್ಲ ಹೆಂಗ್ ಬರುತ್ತೆ ಅಂತ.
ಇವಾಗ ನಾನು ಹೇಳಬೇಕು ಓ ಮೈ ಗಾಡ್ ಅಂತ.
ಓ ಮೈ ಗಾಡ್, ಹೋಯ್ತು ನನ್ನ ಕತೆ ಇವತ್ತು, ಮುಗೀತಪ್ಪೋ, ಮುಗೀತು ಇವತ್ತು ನನ್ನ ಕತೆ ಗಾಯ್ಸ್.
ಓಕೆ, ಈಗ ಪೌಡ್ರ್ ಹಾಕ್ತೀನಿ. ಮೇಲೆ ಕೊಡ್ಬಿಡು ಸ್ವಲ್ಪ.
ಆಯ್ತು.
ಫಸ್ಟ್ ಪೌಡ್ರ್ ಹಾಕಿ ನಾನು ಕಣ್ಕಪ್ ಉಬ್ಬಿಗೆ ಹಚ್ಬೇಕಾಯ್ತು ಫ್ರೆಂಡ್ಸ್. ನಾನು ಮನೇಲಿ ಜಾಸ್ತಿ ಆ್ಯಸ್ ಯೂಶುವಲ್ ಪೌಡ್ರ್ ಹಾಕಲ್ಲ, ಆ್ಯಕ್ಚುಲಿ ನಾನು ಹಾಕಲ್ಲ, ಇವಳು ಹಾಕ್ತಾಳೆ. ಹಂಗಾಗಿ ನಾನು ಹೆಂಗೆ ಹಾಕ್ಕೊತೀನಲ್ಲ, ಫಸ್ಟ್ ಫೇರ್ಲಲ್ಲಿ ಹಾಕಿದ ತಕ್ಷಣ ನಾನೇನು ಮಾಡಿದೆ, ಐಬ್ರೋ ಹಚ್ಕೊತೀನಿ. ಫೇರ್ಲಲ್ಲಿ ಹಚ್ಚಿದ ತಕ್ಷಣ ಅದೇ ರೀತಿ ಹೋದೆ ಅದು, ಹಾಗಾಗಿ ಸಾರಿ.
ಅದಕ್ಕೆ ಫಸ್ಟಿಗೆ ತಾಂಡಲ್ಲ ಅನ್ಕಳಿ ಹಿಂಗೆ ತಾಂಡ ಅಂತ.
ಹೇಳ್ಬೇಕು ಅಂದರೆ ನಾನು ಫಸ್ಟ್ ಐಬ್ರೋ ಫೇರ್ಲ್ ಹಚ್ಚಿದ್ಮೇಲೆ ಪೌಡ್ರ್ ಹಾಕೋದೇ ಇಲ್ಲ ಆ್ಯಕ್ಚುಲಿ, ಯಾವತ್ತೂ ಹಾಕಲ್ಲ. ಇವಳಿಗೆ ಇವತ್ತು ಹಾಕ್ತಾ ಇವಳು ಹಾಕ್ತಾಳೆ. ಇವತ್ತು ಫೇರ್ವೆಲ್ ಹಾಕಿದ್ಮೇಲೆ ಪೌಡ್ರ್ ಹಾಕ್ತಾಳೆ, ಇವಳಿಗೆ ಹಚ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಮರೆತು ಐಬ್ರೋ ಹಚ್ಚಿದ್ದು.
भाई मज़ा आया।
ಎಷ್ಟು ಹಚ್ಚತ್ತೀಯಾ?
ಇಲ್ಲಿ ಇಲ್ಲ ಸ್ಮರ, ಇಲ್ಲಿ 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 ಫ್ರೆಂಡ್ಸ್, ಇಲ್ಲಿ ಹಚ್ಚಲೇಬೇಕಲ್ವ. ಇಲ್ಲ ಅಷ್ಟೇ ಬೆಳಗಿದ್ರೆ ಇಲ್ಲಿ ಕರಗಿದ್ರೆ ಒಂಥರ ಆಗುತ್ತೆ. ಅಟ್ಲೀಸ್ಟ್ ಇಲ್ಲೆಲ್ಲ ಫೇರ್ವೆಲ್ಲಿ ಹಾಕ್ದಿದ್ರು ಕೂಡ ಪೌಡ್ರ್ ಅಂತೂ ಇಲ್ಲಿ ಅಪ್ಲೈ ಮಾಡಬೇಕು ಪೌಡ್ರ್ ಹಾಕಿದ ಮೇಲೆ. ಅದು ಇವಳು ಇಲ್ಲಷ್ಟೇ ಪೌಡ್ರ್ ಹಾಕ್ತಾಳಲ್ವ, ಹೋಗಿ ಅನ್ಸುತ್ತೆ ಹೈಲೈಟಾಗಿ ಕಾಣುತ್ತೆ.
ಓಯ್.
ಸೂಪರಾಗಿ ಬರ್ತಾ ಇರ್ಬೋದಲ್ಲ ವಿಡಿಯೋ?
ಹಾಂ.
ವಿಡಿಯೋ ಸೂಪರಾಗಿ ಬರ್ತಾ ಇರ್ಬೋದು.
ವಿಡಿಯೋ ಚೆನ್ನಾಗಿ ಬರ್ತೈತೆ.
Meckup ಮೇಕಪ್.
ಮೇಕಪ್ಪು, ಈ ಮೇಕಪ್ ಮಾಡೋಕ್ಕೆ ಎರಡು ಕಣ್ಣು ಸಾಲದು ಗಾಯ್ಸ್.
अच्छा,
ನಿಜ, ಯಾರಾದರೂ ನೋಡ್ಬಿಟ್ರೆ ಅಬ್ಬಾ ಯಾರು ಮೇಕಪ್ ಮಾಡಿದ್ ನಿಮಗೆ, ಅವರಿಗೆ ನಾವು ಬುಕ್ ಮಾಡ್ಕೋಬೇಕಲ್ಲ ಮದುವೆಗೆ, ರಿಸೆಪ್ಷನ್ಗೆಲ್ಲ ಮೇಕಪ್ ಮಾಡಿಸ್ಕೊಳಕ್ಕೆ ಅಂತ ಕ್ಯೂ ನಿಲ್ಕೊಂತಾರೆ ನೋಡ್ರಿ ಪೋಸ್ಟ್ ಮಾಡಾದ್ಮೇಲೆ.
ಹ್ಞೂ.
कैसा लगा मेरा मजाक? <laughs>
ಹೌದಾ? ಅಷ್ಟೆಲ್ಲ ಮಾಡ್ತಾ ಇದ್ದೀರಾ?
ಹಾಂ, ಹೆಂಗಾರ ಅಲ್ಲಿ ಕೆಳಗಡೆ ನಂಬರ್ ಕೊಟ್ಬಿಡ್ತೀವಿ, ಬಂದು ಮೇಕಪ್ ಆರಾಮ ಮಾಡಿಸ್ಕೊಂಡೋಗ್ರಿ, ದುಡ್ಡೇ ಬೇಡ ಆಯಿತಾ? Free makeup, free makeup ಇದು.
Oh goodness, oh goodness, ಇದನ್ನ ಹೇಗೆ ಹಚ್ಚಲಿ?
ಹಾಂ, ಹೆಂಗೆ ಎಲ್ಲಿ ಹಚ್ಬೇಕು ಅದು ಏನು ಹಚ್ಬೇಕು ಹಚ್ಚು.
ಹಚ್ಚೋದು ಡೇಂಜರ್ ಫ್ರೆಂಡ್ಸ್, ತುಂಬ ಕಷ್ಟಕರವಾಗಿದೆ ಫ್ರೆಂಡ್ಸ್ ಹಚ್ಚಲಿಕ್ಕೆ.
ಲೈನ್ ಹೇಳ್ಬಿಡು ಮುಖ ಮೇಲೆಲ್ಲ, ಲೈನ್ ಲೈನ್ ಇಲ್ಲಿಂದ ಇಲ್ಲಿಗೆ ಇಲ್ಲಿಂದ ಇಲ್ಲಿ ಲೈನ್ ಹೇಳ್ಬಿಟ್ರೆ ಆಗ್ಬಿಡು.
ಕಣ್ಣಿಗೆ ಫ್ರೆಂಡ್ಸ್, ರೆಪ್ಪೆ ಕೆಳಗಡೆ ಹಚ್ಚೋದು ಫ್ರೆಂಡ್ಸ್ ಇದು. ಇವಳು ನೋಡಿ ಫ್ರೆಂಡ್ಸ್ ಹೆಂಗೆ ಮಾಡ್ತಾಳೆ, ಹಚ್ಚಿಸ್ಕೊಳ್ಳಲ್ಲ ಅಂತಾಳೆ.
ಹಚ್ಚ ಹಚ್ಚ,
ಸಣ್ಣೊಳಗೆ ನಾನು ಹೆಂಗೆ ಹಚ್ಚಿರ್ಬೋದು ಲೆಕ್ಕ ಹಾಕಿ ಫ್ರೆಂಡ್ಸ್.
ನಾನು ಹೆಂಗೆ ಮೇಕಪ್ ಮಾಡಿಸ್ಕೊಂಡ್ರು ನೀವು ಲೆಕ್ಕಾಕಿ ಗಾಯ್ಸ್.
ಈಗಲೇ ಹಿಂಗಲ್ಲ ಇವಳು, ಮುಂಚೆ ಅವಾಗ ಇನ್ನು ಹೆಂಗೆ. ಇದಾದ್ಮೇಲೆ ಈಗ ಮಸ್ಕರ. ಹಾಂ, ಇದೆ ಮಸ್ಕರ, ಇದೆ ಇದೆ ಇದೆ. ಇದು ನೋಡಿದ್ರೆ ಗೊತ್ತಾಗುತ್ತೆ.
ಹ್ಞೂ,
ಇದು ನೋಡಿ ಹೇಗಾಗಿದೆ, ಟೊಯ್ ಟೊಯ್. ಇದು ಅಂಟ್ಕೊಂಬಿಟ್ಟಿದೆ. ಈಗ ಹಚ್ತೀನಿ ನೋಡಿ ಫ್ರೆಂಡ್ಸ್.
ಬಿದ್ದತ್ತು ಬಿದ್ದತ್ತು ಅಲ್ಲಿ ನೀರು ಹಿಡ್ಕೊಂತೀನಿ. ಜಾಸ್ತಿ ಅಂಟೋದು ಹುಷಾರು, ಕಣ್ಣು ಉರಿಯುತ್ತೆ ಗೈಸ್ ಅದು ಹಚ್ಬಿಟ್ರೆ ನೋಡ್ಕೊಂಡು. ಓಯ್ ಏನು ಅಜೀಬ್ ಮಾಡಬೇಕು ಅಂತಾನೆ ಮಾಡ್ತಿದ್ದಂಗೆ ಐತೆ.
ಕೆನ್ನೆಗಳು ಹಚ್ತಿದ್ಯಲ್ಲ,
ಏ ಕಣ್ಣಿಗೆ ರೆಪ್ಪೆ ಹಚ್ತಾ ಇರೋದು.
ಕೆನ್ನೆಗೆ ಹಚ್ತಿದ್ಯಾ?
ಮುಂದೆ ಬಾರಿನ.
ಗಾಯ್ಸ್, ಹೋಯ್ತು ಇವತ್ತು ಒಂದು ಕತೆ ಮುಗೀತು. ಯಪ್ಪ ದೇವ್ರೆ, ಏನ್ ಮಾಡ್ತಿದ್ಯಾ ನೀನು?
ಸೂಪರ್ ಆಯ್ತು. ಐಲೈನರ್ ರೆಪ್ಪೆಗೆ ಹಚ್ಚೋದು ಈ ಥರ ಈ ಥರ ಈ ಥರ ಮಾಡಿದ್ದು.
ಓ ವಾ,
ಸೂಪರ್ ಬಂದಿರ್ಬೋದಲ್ಲ.
ನೋಡಕ್ಕೆ ಎರಡು ಕಣ್ಗಳು ಸಾಲದು,
ಯಾ ಯಾ
ಇನ್ನ ನಾಲ್ಕು ಕಣ್ಣು ಎಷ್ಟ ಪಡ್ಕೋಬೇಕು ದೇವರಿಂದ. ಅವ ಮಾತ್ರ ಈ ಅಂದ ನೋಡಕ್ ಸಾಕದು.
ಇದು ಹೊಸ ಲಿಪ್ಸ್ಟಿಕ್ ಬೇಗ ಬೇಗ ಅಂಟುತ್ತೆ ಫ್ರೆಂಡ್ಸ್. ಇದನ್ನ ಹಾಕ್ಲಾ? ಇದು ಯಾವುದು ಲಿಪ್ಸ್ಟಿಕ್ಕು ಗೊತ್ತಿಲ್ಲ ಫ್ರೆಂಡ್ಸ್. ಇದು ಹಳೇದಿದ್ದಂಗಿದೆ, ಚೆನ್ನಾಗಿ ಕಲರು. ಇದು ಬೇಡ, ಆರೆಂಜ್ ಕಲರ್ ಇರ್ಬೋದು, ಬೇಡ ಇದು ಇಷ್ಟ ಇಲ್ಲ. ಯಾವ ಲಿಪ್ಸ್ಟಿಕ್ ಹಾಕ್ಲಿ ಇವಳಿಗೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ಇದಾಕ್ಲಾ ಅಥವಾ ಈ ಪಿಂಕ್ ಕಲರ್, ಇದು ಮೋಸ್ಟ್ಲಿ ಪಿಂಕ್ ಇದಾಕ್ಲಾ? ಇದು ಇದು ಸೇಮೇ ಕಲರ್ ಫ್ರೆಂಡ್ಸ್, ನಂಗೆ ಗೊತ್ತು ಚೆನ್ನಾಗಿ. ಇದು ಕಾಫಿ ಕಲರ್ ಥರ, ಇದು ಕಾಫಿ ಕಲರ್, ಬ್ರೌನ್ ಕಲರು. ಕೊಡೋಣ ಫಸ್ಟ್ ಇದು ಹಾಕೋಣ, ಚೆನ್ನಾಗಿದೆ ಅಂತ ಹೊಸ ಅನ್ಸುತ್ತಲ್ಲ, ಹೊಸದಿದು. ಇದನ್ನು ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಟನ್ ಟನ್ ಮೇಕಪ್ ಫಿನಿಶ್ ಆಗ್ತಾ ಇದೆ. ಎಲ್ಲರೂ ಕ್ಯೂರಿಯಾಸಿಟಿಯಿಂದ ಕಾಯಿರಿ. ಇವಾಗ ಮೇಕಪ್ ಮಾಡ್ತಾ ಮಾಡ್ತಾ ನಂಗೆ ನಿದ್ದೆ ಬರ್ತಾ ಇದೆ ಫ್ರೆಂಡ್ಸ್. ಕಣ್ಕಟ್ಬಿಟ್ಟಿದ್ದಾಳಲ್ವಾ, ನಿದ್ದೆ ಹಂಗೆ ನಿದ್ದೆ ಹೋಗ್ತಾ ಇದ್ದೀನಿ. ಎಲ್ಲಿ ಒಳ ಮುಖ.
ಹಂಗೆ ನಿಜ ಗಾಯ್ಸ್, ಇವತ್ತು ಈ ಮುಖ ತೋರ್ಸಕ್ಕಾಗಲ್ಲ ನನ್ನ ಕೈಲಿ. ನನಗೆ ಒಂಥರ ಅನಿಸ್ತೈತೆ.
This is eyeliner. Dun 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 dun.
ಓ, ಲೈನ್ ಹೇಳ್ಬಿಡು ಮುಗು ತುಂಬ.
ಜಾಸ್ತಿ ಸಣ್ಣ ಮಾಡಬೇಡ ಕಣ್ಣ.
ಯಪ್ಪ ದೇವ್ರೇ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ Meckup ಮಾಡ್ಕೊಂಡು.
Next next next.
Next ಬಂದು ಈ ಕಣ್ಣಿಗೆ ಕಟ್ಬಿಟ್ಟಿದ್ದಾಳಲ್ಲ ಫ್ರೆಂಡ್ಸ್, ನಿದ್ದೆ ಬರ್ತಾ ಇದೆ ನನಗೆ. ಇವಾಗ ಫೈನಲ್ ಇವಳಿಗೆ ಕಣ್ಣಿಗೆ ಸ್ವಲ್ಪ ರೋಸ್ ಹಚ್ಬಿಟ್ಟು ಇಲ್ಲಿ ಕೆನ್ನೆಗೆ ಒಂದು ಸ್ವಲ್ಪ ರೋಸ್ ಹಚ್ಬಿಡುವ, ಓಕೆನಾ? ಇಲ್ಲಿ ಕಲರ್ಸ್ ಇದ್ದಾವೆ ನೋಡಿ ಫ್ರೆಂಡ್ಸ್, ತುಂಬ ಹಳೇದು ಯೂಸ್ ಮಾಡಿರೋಂಥದ್ದು. ಕಣ್ಣಿಗೆ ಕಲರ್ಸ್ ಹಾಕೋಣ ಇಲ್ಲಿ. Okay, where is your eyes? ರೆಪ್ಪೆಗೆ ಏನಾದರೂ ಗೊತ್ತಿಲ್ಲ. ಆಯಿತು, ಫಿನಿಶ್. ಈಗ ಕೆನ್ನೆಗೆ ಒಂದು ಹಚ್ಬಿಡುವ ಕಲರ್, ಕೆನ್ನೆ ರೋಸ್, ಕೆನ್ನೆಗೆ ಪಿಂಕ್ ಇಷ್ಟು ಬರಲಿ ಅಂತ. ಫಿನಿಶ್. ಇವಾಗ ನಾನಂತೂ ಆಶಿಗೆ ಈ ರೀತಿ Meckup ಮಾಡಿದ್ದೀನಿ ನೋಡಿ, ಹೇಗಿದೆ?
ಹೇಗಿದೆ ಗಾಯ್ಸ್, ಕಮೆಂಟ್ ಮಾಡಿ.
ಕಣ್ಣು ಬಿಚ್ಚಲಾ?
ಹಾಂ, ನೋಡಿ ಹೇಗೆ Meckup ಮಾಡಿದೀಯಾ ಅಂತ.
ಬಿಚ್ಬೋದಾ?
ಎದ್ರಕಂತೀಯ?
Oh my God, what is this? Oh my God! ಈ ಥರ Meckup ಮಾಡಿದ್ದೀನಿ ನಾನು. Oh my God! ಯಾವ ಥರ ಮಾಡಿದ್ದೀನಿ ನೋಡಿ ಫ್ರೆಂಡ್. ತುಂಬಾ ಚೆನ್ನಾಗಿದೆಲ್ಲ ಫ್ರೆಂಡ್.
No comments, no comments.
ಹೇಗಿದೆ ನೋಡಿ ನನ್ನ ಮಗಳು ಮೇಕಪ್.
ಕಮೆಂಟ್ ಮಾಡಿ ಗಾಯ್ಸ್.
ನನಗೆ ಕಣ್ಣು ಕಟ್ಬಿಟ್ಟಿಲ್ಲ, ಅರ್ಧ ನಿದ್ದೆ ಬರ್ತೈತೆ, ಕಣ್ಣು ಮುಚ್ಕೊಂಡೆ ಮೇಕಪ್ ಮಾಡ್ಬಿಟ್ಟೆ.
ನೆಕ್ಸ್ಟ್ ನಾನು ಮೇಕಪ್ ಮಾಡ್ತೀನಿ ಗಾಯ್ಸ್, ಅವ ನೋಡ್ರಿ ಹೆಂಗ್ ಮಾಡ್ತೀನಿ ಅಂತ. ನೆಕ್ಸ್ಟ್ ನಾನು ಮೇಕಪ್ ಮಾಡ್ತೀನಿ ಗಾಯ್ಸ್, ಅವ ನೋಡ್ರಿ ಹೆಂಗ್ ಮಾಡ್ತೀನಿ ಅಂತ.
ಇದು ಆಕ್ಚುಲಿ ಚೆನ್ನಾಗಿದೆ.
ಚಾಲೆಂಜ್ ರಿವೆಂಜ್ ತೀಸ್ಕೊಂತಾಳೆ, ರಿವೆಂಜ್.
ಹಂಗೇನಿಲ್ಲಪ್ಪ, ಕಣ್ಣು ಮುಚ್ಕೊಂಡು ಹೆಂಗ್ ಮಾಡ್ತೀನಿ ಅಂತ.
ಚೆನ್ನಾಗಿದೆ. ಹಾ ಫ್ರೆಂಡ್ಸ್, ಫೈನಲಿ ನನ್ನ ಮಗಳದು ಹೇಗಿದೆ ನೋಡಿ ಬೇಕು. ಚೆನ್ನಾಗಿ ಬಂದಿದೆ, ಸೂಪರ್ ಸೂಪರ್ ಮಾಡಿದೀನಿ. ನನಗೆಲ್ಲರೂ ಕೇಳೋರು ಹೊರಗಡೆ ಎಲ್ಲಾದ್ರೂ ಹೋದ್ರೆ, ನೀವು ಬ್ಯೂಟಿ ಪಾರ್ಲರಾ, ನೀವು ಬ್ಯೂಟಿ ಪಾರ್ಲರಾ ಅಂತೇಳಿ.
ನೀವು ಬ್ಯೂಟಿ ಪಾರ್ಲರ್ ಅಲ್ಲ, ನೀವು ಬ್ಯೂಟಿ ಪಾರ್ಲರ್ ಇಟ್ಟಿದ್ದೀರಾ ಅಂತ ಕೇಳ್ತಾ ಇದ್ರು.
ಅದೇ ಬ್ಯೂಟಿ ಪಾರ್ಲರ್ ಇಟ್ಟಿದ್ದೀರಾ, ಬ್ಯೂಟಿ ಪಾರ್ಲರ್ ಇಟ್ಟಿದ್ದೀರಾ ಅಂತ ಕೇಳ್ತಿದ್ರು. ನಾನು ಈ ತರ ಬ್ಯೂಟಿಷಿಯನ್ ಮನೇಲಿ ಮಗಳಿಗೆ ಯಾವ ತರ ಮಾಡಿದ್ದೀನಿ.
ಈ ತರ ಮೇಕಪ್ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ರೆ ಖಂಡಿತ ನಿಮ್ಮ ಮುಂದೆ ಯಾವತ್ತೂ ಕೇಳಲ್ಲ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಯಾ, ನಿಜವಾಗ್ಲೂ ತುಂಬಾ ಒಳ್ಳೆ ಮೇಕಪ್ ಆರ್ಟಿಸ್ಟ್, ಓಕೆನಾ? ನಿಮ್ಗೆ ಯಾರಿಗಾದ್ರೂ ಬೇಕಿದ್ರೆ ಕೆಳಗಡೆ ಫೋನ್ ನಂಬರ್ ಕೊಡ್ತೀನಿ, star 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 star.
ಇಲ್ಲೇ ವಿತ್ ಪ್ರೂಫ್ ಗೊತ್ತಾಗ್ತಿದೆಯಲ್ಲ ಗಾಯ್ಸ್.
ನೀವು ಅಲ್ಲಿಗೆ ಕರೆ ಮಾಡಿ ನನಗೆ ನೀವು ಆರ್ಡರ್ ಕೊಡ್ಬೋದು. ನೀವು ಅಲ್ಲಿಗೆ ಕರೆ ಮಾಡಿ ನನಗೆ ನೀವು ಆರ್ಡರ್ ಕೊಡ್ಬೋದು. ನಾನು ಎಲ್ಲ ಮದುವೆ ಸಮಾರಂಭಗಳಿಗೆ, ನಾಮಕರಣ, ಮದುವೆ,
ನೋ ಕಾಸ್ಟ್ ಆಯ್ತಾ, ಅಮೌಂಟೇ ಕೊಡೋದು ಬೇಡ, ಫ್ರೀಯಾಗಿ ಮಾಡ್ಕೊಡ್ತಾರೆ ಇಂಥ ಮೇಕಪ್ನ.
ಇಂಥದಕ್ಕೆಲ್ಲ
ಬಟ್ ಮಾಡಿಸ್ಕೊಳ್ಳೋದು ಸ್ವಲ್ಪ ಧೈರ್ಯವಾಗಿ ಗಟ್ಟಿ ಮನಸ್ಸಿಂದ ಕುತ್ಕೋಬೇಕಷ್ಟೇ ನಂತರ.
ಸೂಪರ್ ಆಗಿದೆಲ್ಲ friends. Super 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 super.
Okay.
ಅಮ್ಮನ Meckup challenge ಹೇಗಿತ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಇದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.